ಇಷ್ಟಲಿಂಗ ಜನಕ ಲಿಂಗಾಯತ ಧರ್ಮಗುರು ಅಪ್ಪ ಬಸವ ತಂದೆಗಳ ದಿವ್ಯ ಚೇತನವನ್ನು ಸ್ಮರಿಸಿ ಆ ಮಹಾ ಬೆಳಗಿನಲ್ಲಿ ಬೆಳಕಾದ ಜಗದ ಎಲ್ಲ ಶರಣರಲ್ಲಿ, ಸಂತರಲ್ಲಿ, ಸಾಧು ಸತ್ಪುರುಷರಲ್ಲಿ ಹಣೆಮಣೆದು ಇಂದು ರಬಕವಿಯಲ್ಲಿ ವಿಜಯ ಮಹಾಂತೇಶ್ವರ ನೂತನ ಮಠದ ಉದ್ಘಾಟನೆ. ಈ ಉದ್ಘಾಟನೆ ವೇದಿಕೆಯಲ್ಲಿ ದಿವ್ಯ ಸಾನ್ನಿಧ್ಯವನ್ನು ಕರುಣಿಸಿದ ಎಲ್ಲ ಜಂಗಮಾಮೂರ್ತಿಗಳ ಪಾದಗಳಲ್ಲಿ ಶರಣು ಶರಣಾರ್ಥಿಗಳನ್ನು ಹೇಳುತ್ತಾ, ಮರೆಗುದ್ದಿ, PM Budni ಹಿರಿಯರು ಹಾಗೂ ರಬಕವಿ, ಬನ್ನಟ್ಟಿ, ಸೌದಿ, ಜಮಖಂಡಿ, ಹೀಗೆ ಬೇಗ ನಾಡಿನ ಎಲ್ಲ ಕಡೆಯಿಂದ ಆಗಮಿಸಿದಂಥ ಬಸವ ಸ್ವರೂಪರಾದ ಎಲ್ಲ ಶರಣರೇ, ಶರಣೆಯರೇ, ಶರಣು ಶರಣಾರ್ಥಿ, ಶರಣು ಶರಣಾರ್ಥಿ. ನಮ್ಗೆ ನಾವೆಲ್ಲ ಗುರುಗಳಿಗೆ, ಗುರುಗಳಂದ್ರೆ ಹೆಂಗಿರಬೇಕು ಅಂತ ನಮಗೆಲ್ಲ ಮಾರ್ಗದರ್ಶನ ಹಾಕಿ ತಮ್ಮ ಬದುಕನ್ನೇ ಮಾರ್ಗವಾಗಿ ತೋರಿದವರು ಡಾಕ್ಟರ್ ಮಹಾಂತ ಶಿವಯೋಗಿಗಳು. ಮಹಾಂತ ಶಿವಯೋಗಿಗಳ ನಿಜವಾದ ಕರಸಂಜಾತ ಅಂತಂದ್ರೆ ನಾನು ನೋಡ್ಲಕ್ಕಾಗೆ ಗುರುಮಹಾಂತಪ್ಪವರು, ಸಿದ್ದರಾಮ ಸ್ವಾಮಿಗಳು, ಗುರುಮಹಾಂತಪ್ಪವರೇ ಅಂತಾರೆ ಅವರಿಗೆ, ಸಿದ್ದರಾಮ ಸ್ವಾಮಿಗಳು. ಆ ಗುರುಗಳು ಏನೇನು ಆಸೆ ಇಟ್ಕೊಂಡು ತಮ್ಮ ಜೀವನದಲ್ಲಿ ಆ ಥರ ಬದುಕಿದ್ರಲ್ಲ, ಅದನ್ನೆಲ್ಲ ಸಾಕಾರ ರೂಪ ಮಾಡ್ಕೋತ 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 ಬಂದಂಥವ್ರು ಸಿದ್ದರಾಮ ಸ್ವಾಮಿಗಳು, ಗುರುಮಹಾಂತಪ್ಪಗಳು. ಅವ್ರು ಇದೇ ಊರನವರು, ರಬಕವಿಯವರು, ಹಿರೇಮಠದವರು. ಅವರು ಅಪ್ಪವ್ರ ಜೊತೆ ಇದು ಮಾಡ್ಕೊಂಡು ಬಂದು ಆಮೇಲೆ ಅವರು ಇಲ್ಲಿ ರಬಕವಿ ಮಠಕ್ಕೆ ಮಾಡಿದರು. ಸಂತೆ ಒಳಗೆ, ಪೇಟೆ ಒಳಗಿನ ಮಠ ಬಹಳ ದೊಡ್ಡ ಮಠ, ಆ ಮಠಕ್ಕೆ ಮಾಡಿದರು. ಭಾಳ ಚಲೋ ಆಸ್ತಿ ಐತಿ, ಎಲ್ಲ ಐತಿ, ಆ ಮಠಕ್ಕೆ ಮಾಡಿದರು. ಇದು ಸ್ವತಂತ್ರ ಕಿಡಿ, ಅದು ಸ್ವತಂತ್ರವಾಗಿಯೇ ಇರ್ಬೇಕು ನಂಗೆ ವಿಚಾರ ಮಾಡ್ಕೊಂಡು ಅವ್ರು ಪ್ರವಚನ ಮಾಡ್ಕೋತ ಮಾಡ್ಕೋತ ಹೋದಾಗ ಮರೆಗುದ್ದಿ ಒಳಗೆ, PM Budni ಒಳಗೆ ಹೀಗೆಲ್ಲ ಸ್ವಂತ ಮಠಗಳನ್ನು ತಯಾರು ಮಾಡಿದರು. ಸ್ವಂತ ಮಠಗಳನ್ನು ತಯಾರು ಮಾಡಿದರು. ಅವರು ಸ್ವಂತ ತಮ್ಮ ಜಂಗಮಾ ದೀಕ್ಷೆ, ಕ್ರಿಯಾಮೂರ್ತಿ ದೀಕ್ಷೆಯಲ್ಲಿ ಎಂಥ ಕ್ರಾಂತಿಕಾರಿಗಳು ನೋಡಿ. ಅಂದ್ರೆ ಜಾತಿ ನಿರಸನ, ಜಾತಿ ನಿರಸನ ಆದವರೇ ಸ್ವಾಮಿಗಳು. ನಾ ಇಂಥ ಜಾತಿ ಒಳಗೆ ಹುಟ್ಟಿನಿ ಅನ್ನೋ ಆ ಶ್ರೇಷ್ಠತೆ ಇಟ್ಕೊಂಡವರು ಸ್ವಾಮಿಗಳಲ್ಲ. ತಮ್ಮ ದೀಕ್ಷೆಯ ಸಂದರ್ಭದಲ್ಲಿ ಬೆಲ್ದಾಳ ಶರಣರಿಂದ, ಚಲವಾದಿ ಸಮುದಾಯದ ಬೆಲ್ದಾಳ ಶರಣರಿಂದ ಜಂಗಮಾ ದೀಕ್ಷೆಯನ್ನು ತೊಗೊಂಡ್ರು. ಅಂದ್ರೆ ತಲೆ ಮೇಲೆ ಪಾದ ಇಟ್ಕೊಂಡು ಅವ್ರು ಪಾದಪೂಜೆ ಮಾಡಿಕೊಂಡು ದೀಕ್ಷೆಯನ್ನು ತೊಗೊಂಡ್ರು. ಆಮೇಲೆ ಅವ್ರ ಮಠಗಳಿಗೆ ಮುಂದೆ ಉತ್ತರಾಧಿಕಾರಿ ನೇಮಕ ಮಾಡ್ಕೊಳ್ಳೋ ಪರಿಸ್ಥಿತಿ ಬಂತು. ನಮ್ಮ ಡಾಕ್ಟರ್ ಮಹಾಂತ ಶಿವಯೋಗಿಗಳು ಒಂದೊಂದು ಮಠಕ್ಕೆ ಒಬ್ಬೊಬ್ಬೊಬ್ಬೊಬ್ಬರೊಬ್ಬರು ಗುರುಗಳು ನೇಮಕ ಮಾಡಿದರು. ಮಾತೆಯರನ್ನ ಮಾಡಬೇಕಾಗಿತ್ತಲ್ಲ, ಶರಣೆಯರನ್ನ ಮಾಡಬೇಕಾಗಿತ್ತಲ್ಲ ಅನ್ನೋಂಥ ಏನೋ ಒಂದು ಅವ್ರ ಆಸೆ ಉಳಿದಿತ್ತು. ಆ ಆಶೆಯನ್ನು ಆ ಅಪ್ಪವ್ರು ಅದನ್ನು ನಮ್ಮ ಸಣ್ಣ ಅಪ್ಪವ್ರಂತಕ್ಕ ದೊಡ್ಡ ಅಪ್ಪವ್ರಂತಕ್ಕ ವಿನಂತಿ ಮಾಡಿ ಆ ಆಸೆಯನ್ನು ಈಡೇರಿಸಿದರು. ಹಂಗೆ ಅದು ನೋಡ್ರಿ, ಅಂದ್ರೆ ಯಾವುದೇ ಜಾತಿಯ ವಾಸನೆ ಇಲ್ಲಾರ್ದಂಗೆ ಆ ತಾಯಿಯವರ ಯೋಗ್ಯತೆಯನ್ನು ನೋಡಿ, ಆ ತಾಯಿಯವರ ಸೇವಾ ಮನೋಭಾವನೆಯನ್ನು ನೋಡಿಕೊಂಡು ಈ ಮಠವನ್ನು, ಈ ಶಾಲೆಯನ್ನು ಇದನ್ನೆಲ್ಲ ಮುಂದುವರಿಸ್ಕೊಂಡು ಹೋಗ್ತಾರನ್ನೋ ಗೊತ್ತು ಮಾಡಿಕೊಂಡು ಆಯ್ಕೆ ಮಾಡಿಕೊಂಡು ಅವ್ರನ್ನ ತಮ್ಮ ಉತ್ತರಾಧಿಕಾರಿಯಾಗಿ ನೇಮಕಿಸಿಕೊಂಡ್ರು. ಆಗಲೇ ಅವ್ರು ಮಾತಾಡುವುದನ್ನ ಒಂದು ಮಾತು ಹೇಳಿದ್ರು, ನಾವೆಲ್ಲ ಗುರುಗಳನ್ನ ಯಾವ್ದಾದ್ರು ನೆನಪಿಡಬೇಕು.
ನಾನು ಹಿರೇಮಠದ ಒಬ್ಬ ಸ್ವಾಮಿ ಆಗೀನಿ, ಈಗ ಮಾತಾಜಿಯವ್ರನ್ನ ಮಾಡೀನಿ, ಅವ್ರು ಹಾಲು ಮತ್ತವರು.
ಅಣ್ಣ
ಮುಂದೆ ಯಾರು ಮಾಡ್ಬೇಕಂದ್ರೆ ಹಿರೇಮಠದವ್ರು ಇರಬಾರ್ದು, ಹಾಲು ಮತ್ತವ್ರು ಇರಬಾರ್ದು, ಮುಂದೆ ಬೇರೆ ಸಮಾಜದವ್ರು ಅವ್ರು ನೇಮಕ ಮಾಡ್ಬೋದು.
ಇಲ್ಲ ಸಂಜೆ ಹೋಕಲ್ಲ. ಇಲ್ಲ ಆಯ್ತು. ಹ್ಞೂ, ಇಲ್ಲಿ ಅಜ್ಜಾರ್ ಬಂದಿರ, ಇಲ್ಲಿ ಬಂದನಿ.
ಅಂದ್ರೆ ಹೆಣ್ಣು ಗಂಡು ಏನು ಸಂಬಂಧ ಇಲ್ಲ, ಮಾಡ್ಬೋದು. ಹಂಗೆ ಓಸು ಸಮಾಜಗಳು ಮುಗುದಿಂದ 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 ಮತ್ತೆ ಹೊಳ್ಳಿ ಹಿರೇಮಠದವರು ಆಗಬಹುದು.
ಇಲ್ಲಿ ಅಜ್ಜಾರ್ ಬಂದಾರ, ಇಲ್ಲಿ ರಬಕವಿಗೆ ಇಲ್ಲಿ ಬಂದನಿ. ಹ್ಞೂ
ಅಂದ್ರೆ ಇಂಥ ಪರಂಪರೆಯನ್ನು ನಾವೆಲ್ಲ ಹಾಕೊಂಡು ಹೋಗ್ಬೋದಾ?
ಹ್ಞೂ ಹ್ಞೂ ಹಾಕ್ನು ಹಾಕ್ನು, ಎರಡು ಹಾಕ್ನು.
ನಾವು ಗುರುಗಳಾದವರೆಲ್ಲ ಈ ಥರ ಸಮಾಜದಲ್ಲಿ ಯಾರಾದರೂ ಗುರುಗಳಾಗ್ಬೋದು, ಯೋಗ್ಯತೆಯಿಂದ ಗುರುಗಳಾಗಬಹುದು ಹೊರತಾಗಿ ಜಾತಿಯಿಂದ ಗುರುಗಳಾಗೋದಿಲ್ಲ.
ಹ್ಞೂ ದಾವಳ.
ಜಾತಿಯಿಂದ ಗುರುಗಳು ಮಾಡಕ್ಕೆ ಹೋಗೇನೆ ಭಾಳಷ್ಟೆಲ್ಲ ಸಮಾಜದಾಗ ತಪ್ಪು ತಪ್ಪು ಹಾಕೋತ ಬಂದೈತಿ. ಅಂಥ ಯೋಗ್ಯತೆಯಿಂದ ಗುರುಗಳನ್ನು ಮಾಡ್ಕೊತ ಬಂದಂಥವ್ರು ನಮ್ಮ ಗುರು ಮಹಾಂತಪ್ಪವರು. ಅವರ ಜೀವನ ಸಾಧನೆಯೇ ಒಂದು ಪವಾಡ. ನಮ್ಮ ಅಪ್ಪ ಆನಂದ ಅಪ್ಪಗಳು ಹೇಳಿದ್ರಲ್ಲ, ಅವ್ರ ಜೀವನ ಸಾಧನೆಯೇ ಒಂದು ಪವಾಡ. ನಾವು ಪವಾಡ ಅಂದರೆ ಅವ್ರು ಪಟಕನ ಹಿಂಗೆ ಒಂದು ಕಿಚನ್ ತೆಗೆದು ನಿಂಬಿಕಾಯಿ ಕೊಟ್ಟೆ, ಒಂದು ಏನಾರ ಕೊಟ್ಟೆ, ಇದಕ್ಕೆ ನಾವೆಲ್ಲ ಪವಾಡ ಪವಾಡ ಅನ್ಕೋತೀವಲ್ಲ. ಹಿಂಗೆ ಜೀವನವನ್ನು ಚೆನ್ನಾಗಿ ಬದುಕಿದ್ರಲ್ಲ ಹಾನಗಲ್ ಕುಮಾರ ಶಿವಯೋಗಿಗಳ ಜೀವನನೇ, ಅವ್ರ ಜೀವನದಾಗ ಒಂದೂ ಒಂದು ಪವಾಡ ಮಾಡಲಿಲ್ಲ, ಬೇಕಾಸ್ ಮಾಡ್ಬೋದಾಗಿತ್ತು ಅವ್ರು. ಅವ್ರ ಬದುಕೇ ಒಂದು ಪವಾಡ ಆಗಿತ್ತು. ಹಂಗೆ ನಮ್ಗೆ ಡಾಕ್ಟರ್ ಮಹಾಂತ ಶಿವಯೋಗಿಗಳ ಸಂಜಾತಕರಾದಂಥ ಗುರು ಮಹಾಂತಪ್ಪಗಳ ಅವರ ಜೀವನನೇ ಒಂದು ಪವಾಡ. ಅವ್ರಿಗೆ ಈಗ 70 ವರ್ಷ, ಏನು ಭಾಳ ವಯಸ್ಸಾಗಿಲ್ಲ, ನಾವು 30 ವರ್ಷ ಅವ್ರ ಗಟ್ಟೆ ಹಿಂಗೆ ಇರೋರ್ದಾರೆ. ಇನ್ನೂ ಅವರು 3 ತಾಲೂಕುಗಳಲ್ಲಿ ಈಗ ಮಠಗಳನ್ನು ಮಾಡ್ಯಾರ. ಆನಂದಪ್ಪ ಅವ್ರು ಹೇಳ್ದಂಗೆ 3 ಜಿಲ್ಲೆಗಳಲ್ಲಿ ಇನ್ನೂ ಹೆಚ್ಚಿನ ಮಠಗಳನ್ನು ತಯಾರು ಮಾಡುವಂಥ ಶಕ್ತಿ ಅವ್ರಿಗೆ ಪರಮಾತ್ಮ ಐತಿ. ಯಾಕಂದ್ರೆ ಎಲ್ಲರ ಕಡೆಯಿಂದ ಎಲ್ಲರನ್ನೂ ಹಾಕಿರೋದಿಲ್ಲ, ಅಂಥ ಒಂದು ಶಕ್ತಿ ಪರಮಾತ್ಮ ಅವ್ರಿಗೆ ಕೊಟ್ಟಾನ. ಬಸವ ಪರಂಪರೆ, ಬಸವನಿಷ್ಠರಾದಂಥ ಮಠಗಳನ್ನು ತಯಾರು ಮಾಡಲಿ, ಮಠಗಳಿಗೆ ಉತ್ತರಾಧಿಕಾರಿಗಳನ್ನು ತಯಾರು ಮಾಡಲಿ, ಅಂಥವ್ರ ಮಾರ್ಗದರ್ಶನದಾಗ ನಾವು ನೀವೆಲ್ಲರೂ ಕೂಡಿ ಸಾಗೋಣ. ಎಲ್ಲರಿಗೂ ಶರಣು ಶರಣಾರ್ಥಿಗಳು.